Hi friends, welcome back to my channel Lakshmi Puneeth lifestyle. Friends, ಇವತ್ತು ನಾನು ಮತ್ತೆ ಊರಿಗೆ ಹೋಗಬೇಕಾಯ್ತು. ಯಾವ ಊರಿಗೆ ಹೋಗಬೇಕಾಯ್ತು ಮತ್ತು ಏನಕ್ಕೆ ಹೋಗ್ಬೇಕಾಯ್ತು ಅಂತ ತೋರಿಸ್ತೀನಿ. ಬಟ್ ನಾನೇನೋ ಅಂದ್ಕೊಂಡಿದ್ದೆ, ಅದೇನೋ ಆಯಿತು. ನಾನು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ. ಯಾಕೆಂತಂದರೆ ನಾನು ನಿನ್ನೆನೇ ಊರಿಗೆ ಹೋಗಬೇಕಾಯ್ತು. 2 ದಿನದಿಂದ ಫುಲ್ಲು ಹುಷಾರಿರಲಿಲ್ಲ, ಫುಲ್ಲು ಸುಸ್ತಾಗಿ ಬಿಟ್ಟಿದ್ದೆ. ಯಾಕೆಂದರೆ ಥ್ರೋಟ್ ಇನ್ಫೆಕ್ಷನ್ ಆಗಿ ಜ್ವರ ಬಂದಿತ್ತು. ನಾನು ನಿನ್ನೆ ನಿಮಗೆ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಯಾಕೆಂದರೆ ಫುಲ್ಲು ಸುಸ್ತಾಗಿಬಿಟ್ಟಿದ್ದೆ. ಹೆಂಗೆ ಯಾವ ರೀತಿ ಫುಲ್ಲು ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಮಗಳು ವೀಡಿಯೋ ಮಾಡಿದ್ದಾಳೆ ಮಲ್ಕೊಂಡಿರೋದನ್ನ, ಅಷ್ಟು ಸುಸ್ತಾಗ್ಬಿಟ್ಟಿದ್ದೆ. ಸೊ ಅಂತೂ ಇಂತೂ ಸ್ವಲ್ಪ ಟ್ರೀಟ್ಮೆಂಟೆಲ್ಲ ತೊಗೊಂಡು ಹೊರಡಲೇಬೇಕಾಗಿತ್ತು. ಸೊ ಹಂಗಾಗಿ ಹೊರಟಿದ್ದೀನಿ ಬೆಳಗ್ಗೆನೇ 8 ಗಂಟೆ ಟ್ರೈನಿಗೆ. ಮಾಸ್ಕೆಲ್ಲ ಹಾಕ್ಕೊಂಡು ತಲೆಗೆಲ್ಲ ಕಟ್ಕೊಂಡು ಹೊರಟಿದ್ದೀನಿ. ಇನ್ನೇನು ಟ್ರೈನ್ ಬಂತು. ಹಾಗೆ ನನ್ನ ಚಾನಲ್ನ ಯಾರನ್ನೇ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗಲೂ ವಾಯ್ಸು ಜೋರಿಲ್ಲ, ವೀಡಿಯೋ ಮಾಡಲೇಬೇಕಿತ್ತು. ಸೊ ಹಂಗಾಗಿ ನಾನು ರೆಕಾರ್ಡ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗೆ ಟ್ರೈನು ಕೂಡ ಬಂತು, ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಯಾಕೆ ಅಂದ್ಕೊಂಡಂಗೆ ಆಗಲಿಲ್ಲ ಅಂತಂದರೆ ಹುಷಾರಿರಲಿಲ್ಲ ತುಂಬ. ಇಲ್ಲಿ ಮಾರಿಕಾಂಬ ಜಾತ್ರೆ ಅಂತ ಮಾಡ್ತಾರೆ. ಫಸ್ಟು ಶಿವಮೊಗ್ಗ ನೆಕ್ಸ್ಟು ಶಿವಮೊಗ್ಗ ಪಕ್ಕದಲ್ಲೇ ನಡೆಯುತ್ತಲ್ಲ ಆ ಹಬ್ಬ ಬರುತ್ತೆ.
ಹೌದು.
ಅದಕ್ಕೋಸ್ಕರ ಈ ಹಬ್ಬ ಬರೋದು ನಮಗೆ 2 ವರ್ಷಕ್ಕೊಂದ್ಸರಿ. ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಕುರಿನ ಕಡ್ದು ಹಬ್ಬನ ಆಚರಿಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಸೊ ನೈಟೇ ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಕಳಸ ಎಲ್ಲ ತರೋದು ಮತ್ತು ಗಂಗೆನ ತಗೊಂಬರೋದು, ದೇವ್ರು ಬರೋದು, ಪ್ರತಿಯೊಂದು ಚೆನ್ನಾಗಿರುತ್ತೆ. ಬಟ್ ನಾನಂತೂ ಬರೋಕ್ಕಾಗಲಿಲ್ಲ. ಕೆಲವೊಂದು ವೀಡಿಯೋಸ್ನ ನಾನು ಮಾಡೋಕ್ಕೆ ಹೇಳಿದ್ದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಈಗ ಟ್ರೈನಲ್ಲಿ ತರೀಕೆರೆ ಹತ್ತತ್ರ ಬಂದಿದ್ದೀನಿ. ಒಬ್ಬಳೇ ಬರಬೇಕಾಯ್ತು, ಯಾಕಂದರೆ ಮಕ್ಕಳಿಗೂ ಕೂಡ ಎಕ್ಸಾಮ್ ಇತ್ತು. ಸೊ ಅವ್ರಿಗೆ ಮುಗಿಯೋದು ನಾಳೆ ಎಕ್ಸಾಮ್ ಗುರುವಾರ. ಹಾಗಾಗಿ ಅವ್ರನ್ನೂ ಕರ್ಕೊಂಬರೋಕ್ಕಾಗಲಿಲ್ಲ, ಹಸ್ಬೆಂಡು ಕೂಡ ಬಂದಿಲ್ಲ. ಒಬ್ಬಳೇ ಹೋಗ್ತಾ ಇದ್ದೀನಿ ಶಿವಮೊಗ್ಗಕ್ಕೆ. ಶಿವಮೊಗ್ಗ ಅನ್ನೋದು ನನಗೆ ನಮ್ಮ ಅಮ್ಮನ ಮನೆ ಇರೋದು ಶಿವಮೊಗ್ಗದಲ್ಲಿ, ಹಸ್ಬೆಂಡ್ ಮನೆ ಇರೋದು ಹಾಸನಲ್ಲಿ. ಸೊ ಹಾಸನ ಟು ಶಿವಮೊಗ್ಗ ಟ್ರೈನಿಗೆ ಹೋಗ್ತಾ ಇದ್ದೀನಿ. 2 ವರ್ಷಕ್ಕೊಂದ್ಸರಿ ಬರೋ ಹಬ್ಬನ ಮಿಸ್ ಮಾಡೋಕ್ಕಂತೂ ನನಗೆ ಇಷ್ಟ ಇಲ್ಲ. ಹಾಗೆ ನಮ್ಮೂರಲ್ಲಿ ಯಾವ ರೀತಿ ಜಾತ್ರೆ ನಡೆಯುತ್ತೆ ಮತ್ತು ನಾವು ಯಾವ ರೀತಿ ಆಚರಿಸ್ತೀವಿ ಅಂತ ತೋರ್ಸೋದಂತ ನನಗೆ ತುಂಬಾ ತುಂಬ ಅಂದರೆ ತುಂಬ ಇಷ್ಟ ಇತ್ತು ಫ್ರೆಂಡ್ಸ್. ಬಟ್ ಏನು ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ನನಗೆ ಹುಷಾರಿರಲಿಲ್ಲ. ನಾನು ಏನೇನೋ ಥಿಂಕ್ ಮಾಡಿದ್ದೆ, ಆ ರೀತಿ ವಿಡಿಯೋ ಮಾಡಬೇಕು, ಈ ರೀತಿ ವಿಡಿಯೋ ಮಾಡಬೇಕು, ಎಲ್ಲ ಉಲ್ಟಾ ಆಗೋಯ್ತು. ಸೊ ಅದಕ್ಕೆ ನಾನು ಹಾಕಿರೋದು ನನ್ನ ತಮ್ಮನೇಲಲ್ಲಿ ನಾನು ಅಂದ್ಕೊಂಡಿದ್ದೆ ಒಂದು, ಅದು ಆಗೋದೇ ಒಂದು ಅಂತ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ನಮ್ಮ ಕಡೆ ಎಲ್ಲ ಎರಡು ಎರಡು ಬೆಳೆನ ಬೆಳೀತಾರೆ. ಎಷ್ಟು ಹಸ್ರಾಗಿದೆ ನೋಡಿ, ಇದು ನೋಡೋಕ್ಕೆ ಖುಷಿ ಅನಿಸುತ್ತೆ. ಇದು ಭದ್ರಾವತಿ ಫ್ಯಾಕ್ಟ್ರಿ. ಹಾಗೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಭತ್ತ. ಅಂದರೆ ವರ್ಷಕ್ಕೆ ಎರಡು ಬೆಳೆ ಬೆಳೀತಾರೆ. ಹಾಸನಲ್ಲಾದರೆ ವರ್ಷಕ್ಕೆ ಒಂದೇ ಸರಿ ಬೆಳೆಯೋದು. ಸೊ ಈಗ ರೈಲ್ವೆ ಸ್ಟೇಷನಿಂದ ನಾನು ಶಿವಮೊಗ್ಗ ಸಿಟಿಯಲ್ಲಿ ಹೋಗ್ತಾ ಇದ್ದೀನಿ ಅಮ್ಮನ ಮನೆಗೆ. ಅದಕ್ಕೆ ಬಸ್ ಹತ್ಕೊಂಡು ಬಂದಿದ್ದೀನಿ. ಇದು ನಮ್ಮ ಶಿವಮೊಗ್ಗದ ಸೆಂಟರು, ಗೋಕಾಕ್ ಸ್ಟ್ಯಾಚು.
ಮುಂದಿನ ವಾರ ಹಾಕಿದ್ರೆ ಎಲ್ಲರಿಗೂ ಚೆನ್ನಾಗಿರೋದು.
ನಮ್ಮದು ಶಿವಮೊಗ್ಗ ಅಂದರೆ ನಮ್ಮ ಶಿವಮೊಗ್ಗ ಹೆಮ್ಮೆ. ಅದೇ ಹೋಗ್ತಾ ಇದ್ದೀವಿ. ಅಲ್ಲಿಗೆ ನಾವು ಮದುವೆ ಆಗೋದು. ನಾನು ಅಕ್ಕವರು ನಮ್ಮ ತುಂಬ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮುಂಚೆ ಎಲ್ಲ ಇತ್ತು, ಈಗ ಈಗ ಇದನ್ನೆಲ್ಲ ಮಾಡಿದ್ದಾರೆ.
ತಗ್ನೆ.
ಅದೇನೋ ಬಿಂದಿಗೆ ಥರ ನೋಡಿ ಇದು. ಇದು ನಮ್ಮ ಅಮ್ಮನ ಮನೆ ಇರೋಂಥ ಏರಿಯಾ. ನೋಡಿ, ಇಲ್ಲಿ ಮಾರಿ ಹಬ್ಬ. ಇದು ನೈಟು ತುಂಬ ಚೆನ್ನಾಗಿರುತ್ತೆ. ನೈಟು ವೀಡಿಯೋ ಶೂಟ್ ಮಾಡಿ ತೋರಿಸ್ತೀನಿ. ಇದು ಜಸ್ಟ್ ನಾನು ಹೋಗುವಾಗ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನನ್ನ ಒಂದು ವ್ಲಾಗ್ ಈ ರೀತಿ ಇತ್ತು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್.